ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಯೂಟ್ಯೂಬ್ ತರಗತಿಗಳಿಗೆ ಸ್ವಾಗತ. ನನ್ನ ಹೆಸರು ಎಂ ಎ umesh Babu, Shri Marulasiddeshwara ಸ್ಮಾರಕ ನಾಗಸಮುದ್ರ ಶಿಖರಣ್ಣ ಪ್ರೌಢಶಾಲೆ, ಮೆಂಡೆಕೆರೆ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ಈ ದಿನ ನಾವು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಭಾಗ ಎರಡು ಇದರಲ್ಲಿ ಮತ ಅಧ್ಯಾಯ ಐದು ಮೊಘಲರು ಮತ್ತು ಮರಾಠ ಈ ಅಧ್ಯಾಯವನ್ನು ನಾವು ಅಭ್ಯಾಸವನ್ನು ಮಾಡೋಣ. ವಿದ್ಯಾರ್ಥಿಗಳೇ, ಈ ದಿನ ನಾವು ಈ ಅಧ್ಯಾಯದಲ್ಲಿ ಅಭ್ಯಾಸ ಮಾಡುವಂತಹ ವಿಷಯಗಳು ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡಿದ ಮೊಘಲ್ ದೊರೆಗಳು, ಮೊಘಲ್ ದೊರೆಗಳ ಕಾಲದ ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅವರ ಕೊಡುಗೆಗಳು, ಮರಾಠ ರಾಜ್ಯದ ಉಗಮ ಹಾಗೂ ಶಿವಾಜಿಯ ಆಡಳಿತ, ಈ ವಿಷಯಗಳನ್ನು ಈ ಅಧ್ಯಾಯದಲ್ಲಿ ಅಭ್ಯಾಸವನ್ನು ಮಾಡ್ತೀವಿ. ಭಾರತದಲ್ಲಿ ಮೊಘಲರ ಆಳ್ವಿಕೆ ಇದರ ಬಗ್ಗೆ ನಾವು ಅಧ್ಯಯನ ಮಾಡುವುದಾದರೆ, ಇವರು ಮೊಘಲರು ಭಾರತದಲ್ಲಿ ಶಾಲಿವಾಹನ ಶಕೆ ಸಾವಿರದ ಐದುನೂರ ಇಪ್ಪತ್ತ ಆರರಿಂದ ಸಾವಿರದ ಏಳುನೂರ ಏಳರವರೆಗೆ ಆಳ್ವಿಕೆಯನ್ನು ಮಾಡಿದರು. ದೆಹಲಿಯ ಸುಲ್ತಾನರ ಆಡಳಿತ ದುರ್ಬಲಗೊಂಡಂತಹ ಸಂದರ್ಭದಲ್ಲಿ ಬಾಬರ್ ಶಾಲಿವಾಹನ ಶಕೆ ಸಾವಿರದ ಐದುನೂರ ಇಪ್ಪತ್ತ ಆರರಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ಆರಂಭಿಸಿದ. ಈತ ಮೊಘಲ್ ಸಂತತಿಯ ಸ್ಥಾಪಕನೂ ಸಹ ಹೌದು. ಭಾರತದ ಮತ್ತು ಬಾಬರ್ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯ ಸ್ಥಾಪಿಸಿದಂತಹ ಕೀರ್ತಿ ಬಾಬರ್ನಿಗೆ ಸಲ್ಲುತ್ತೆ. ಈತ ಮೂಲತಃ ತುರ್ಕಿಸ್ತಾನದವನು. ಈತನ ತಂದೆ ಉಮರ್ ಶೇಖ್ ಮಿರ್ಜಾ ಮಧ್ಯ ಏಷ್ಯಾದ ಚಿಕ್ಕ ರಾಜ್ಯವಾದಂತಹ ಫರ್ಗಾನಾದ ದೊರೆ. ತಂದೆಯ ಮರಣದಿಂದಾಗಿ ಬಾಬರ್ ತನ್ನ ಹನ್ನೆರಡನೆಯ ವಯಸ್ಸಿನಲ್ಲಿ ಫರ್ಗಾನಾದ ಸಿಂಹಾಸನವನ್ನು ಏರಿದ. ಆದರೆ ಕೆಲವೇ ದಿನಗಳಲ್ಲಿ ಸಂಬಂಧಿಕರು ಹಾಗೂ ಶತ್ರುಗಳ ಪಿತೂರಿಯಿಂದಾಗಿ ರಾಜ್ಯವನ್ನ ಕಳೆದುಕೊಂಡಂತಹ ಬಾಬರ್ ಅಲೆಮಾರಿ ಜೀವನವನ್ನ ನಡೆಸುವಂತಾಯಿತು. ವಿವಿಧ ಬಗೆಯ ಒತ್ತಡಗಳಿಂದ ಸೃಷ್ಟಿಯಾದ ಸಂದರ್ಭವು ಭಾರತದ ಮೇಲೆ ದಾಳಿ ಮಾಡಲು ಪ್ರೇರೇಪಣೆಯನ್ನು ನೀಡಿತು ಬಾಬರ್ನಿಗೆ. ಬಾಬರ್ ಐದು ಬಾರಿ ದಾಳಿಯನ್ನು ಮಾಡಿದ. ಶಾಲಿವಾಹನ ಶಕೆ ಸಾವಿರದ ಐದುನೂರ ಇಪ್ಪತ್ತ ಆರರಲ್ಲಿ ನಡೆದಂತಹ ಮೊದಲನೆಯ ಪಾಣಿಪಟ್ ಯುದ್ಧದಲ್ಲಿ ದೆಹಲಿಯ ಸುಲ್ತಾನನಾಗಿದ್ದಂತಹ ಇಬ್ರಾಹಿಂ ಲೋಧಿ ಹಾಗೂ ಆತನ ಆಫ್ಘನ್ ಬೆಂಬಲಿಗರನ್ನ ಸೋಲಿಸಿ ಭಾರತದಲ್ಲಿ ಭಾರತದಲ್ಲಿ ಮೊಘಲರ ಆಳ್ವಿಕೆಗೆ ಅಡಿಪಾಯವನ್ನ ಹಾಕಿದ. ಅಂದ್ರೆ ಬಾಬರ್ ಮತ್ತೆ ಇಬ್ರಾಹಿಂ ಲೋಧಿಯ ನಡುವೆ ಮೊದಲನೆಯ ಪಾಣಿಪಟ್ ಕದನ ನಡೆದು ನಡೆದಂತಹ ಈ ಒಂದು ಯುದ್ಧದಲ್ಲಿ ಇಬ್ರಾಹಿಂ ಲೋಧಿ ಸೋಲನ್ನು ಅನುಭವಿಸ್ತಾ ಬಾಬರ್ ಗೆಲುವಿನ ವಿಜಯ ಪತಾಕೆಯನ್ನ ಹಾರಿಸ್ದ. ಗೆದ್ದಂತ ಈತ ಭಾರತದಲ್ಲಿ ಮೊಘಲರ ಆಳ್ವಿಕೆಗೆ ಅಡಿಪಾಯವನ್ನ ಹಾಕ್ದ. ದೆಹಲಿ ಈತನ ರಾಜಧಾನಿಯಾಯಿತು. ಇವನು ತನ್ನ ನಾಲ್ಕು ವರ್ಷದಲ್ಲಿ ನಾಲ್ಕು ವರ್ಷಗಳಲ್ಲಿ ನಾಲ್ಕು ವರ್ಷಗಳ ಅವಧಿಯಲ್ಲಿ ಮೇವಾರದ ರಾಣಾ ಸಂಗ್ರಾಮ ಸಿಂಗ್, ರಜಪೂತ ದೊರೆ ಚಾಂದೇರಿಯ ಮೇದಿನಿರಾಯ ಹಾಗೂ ಇಬ್ರಾಹಿಂ ಲೋಧಿಯ ಸೋದರನಾದಂಥ ಮಹಮ್ಮದ್ ಲೋಧಿಯನ್ನ ಸೋಲಿಸ್ದ. ಬಾಬರನು ಪಾಣಿಪಟ್ ಮತ್ತೆ ಕಣ್ವಾ ಹಾಗೂ ಗೋಗ್ರಾ ಎಂಬ ಮೂರು ಯುದ್ಧಗಳನ್ನ ಗೆಲ್ಲುವ ಮೂಲಕ ಉತ್ತರ ಭಾರತದ ವಿಶಾಲವಾದಂತಹ ಪ್ರದೇಶದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪನೆಯನ್ನ ಮಾಡಿದ. ಈತನ ತರುವಾಯ ಅಧಿಕಾರಕ್ಕೆ ಬಂದಂತವನು ಬಾಬರನ ಹಿರಿಯ ಮಗ ಹುಮಾಯೂನ್. ಹುಮಾಯೂನ್ ಸಾಲಿವಾಹನ ಶಕೆ ಸಾವಿರದ ಐದುನೂರ ಮೂವತ್ತರಲ್ಲಿ ಸಿಂಹಾಸನಾರೂಢನಾದ. ಕಠಿಣ ಸವಾಲುಗಳನ್ನ ಎದುರಿಸಬೇಕಾಗಿ ಬಂತು ಸಿಂಹಾಸನಾರೂಢನಾದಂತಹ ಪ್ರಾರಂಭದಲ್ಲಿ. ಏನವು ಆ ಕಠಿಣ ಸವಾಲುಗಳೇನು? ಅಸ್ಥಿರತೆಯಿಂದ ಕೂಡಿದಂತಹ ರಾಜಕೀಯ ವ್ಯವಸ್ಥೆ, ಆಫ್ಘನ್ನರಿಂದ ಎದುರಾಗುತ್ತಿದ್ದಂತಹ ಗುಜರಾತಿನ ಬಹದ್ದೂರ್ ಶಾನ ವೈರಿತ್ವ, ತನ್ನ ಸಹೋದರರ ಅಸಹಕಾರ ಮುಂತಾದವು ಪ್ರಾರಂಭದಲ್ಲಿ ಈತನಿಗೆ ಅಡೆ ಅಡೆತಡೆಯನ್ನು ಉಂಟು ಮಾಡಿದವು. ಕಾಲಿಂಜರ್ ಹಾಗೂ ಚುನಾರ್ ಕೋಟೆಗಳ ಮೇಲಿನ ಮುತ್ತಿಗೆಯಲ್ಲಿ ಹುಮಾಯೂನ್ ವಿಫಲನಾದನಾದರೂ ದೌರಾ, ಜಾನ್ಪುರ, ಮಾಂಡಾಸರ್ಗಳನ್ನ ವಶಪಡಿಸಿಕೊಂಡ. ಕೊನೆಗೆ ಶೇರ್ ಶಾನಿಂದ ಸೋತ ಹುಮಾಯೂನ್ ಸಿಂಧ್ ಪ್ರಾಂತ್ಯದಲ್ಲಿ ಆಶ್ರಯವನ್ನು ಪಡೆದ. ನಂತರ ಶೇರ್ ಶಾನದ ಶೇರ್ ಶಾನ ಮರಣದ ತರುವಾಯ ಪುನಃ ದೆಹಲಿಯ ಸಿಂಹಾಸನ ಸಿಂಹಾಸನಾರೂಢನಾದ. ಹಾಗಾದ್ರೆ ಶೇರ್ ಶಾ ಯಾರು? ಶೇರ್ ಶಾ ಈತನ ಆಳ್ವಿಕೆಯ ಅವಧಿ ಸಾವಿರದ ಐದುನೂರ ನಲವತ್ತರಿಂದ ಸಾವಿರದ ಐದುನೂರ ನಲವತ್ತೈದರವರೆಗೆ, ಸುಮಾರು ಐದು ವರ್ಷಗಳ ಕಾಲ ದೆಹಲಿಯ ಸಿಂಹಾಸನವನ್ನ ಆಳ್ವಿಕೆಯನ್ನು ಮಾಡಿದಂಥ ದೆಹಲಿಯನ್ನು ಆಳ್ವಿಕೆಯನ್ನು ಮಾಡಿದಂಥ ಒಬ್ಬ ದೊರೆ. ಶೇರ್ ಶಾ ಮೂಲತಃ ಆಫ್ಘಾನಿಸ್ತಾನದವನು.
ಸೂದ್ ಸೂರ್ ಮನೆತನಕ್ಕೆ ಸೇರಿದವನು. ಇವನ ಮೂಲ ಹೆಸರು ಫರೀದ್ ಅಂತೇಳಿ. ಇವನು ಬಾಲ್ಯದಲ್ಲಿ ತಂದೆ ತಾಯಿಯ ಪ್ರೀತಿ ವಾತ್ಸಲ್ಯದಿಂದ ವಂಚಿತನಾಗಿ ಅಲೆಮಾರಿ ಜೀವನವನ್ನ ನಡೆಸಿದ. ದಕ್ಷಿಣ ಬಿಹಾರದ ದೊರೆಯಾಗಿದ್ದಂತಹ ಬಿಹಾರ್ ಖಾನ್ ಲೋಹಣಿಯ ಸೇವೆಯಲ್ಲಿದ್ದಾಗ ಒಬ್ಬನೇ ಹುಲಿಯನ್ನು ಕೊಂದ. ಆದ್ರಿಂದ ಫರೀದನಿಗೆ ಶೇರ್ ಖಾನ್ ಎಂಬ ಬಿರುದು ಬಂತು. ಬಾಬರ್ ಭಾರತದಲ್ಲಿ ಆಡಳಿತ ವಹಿಸಿಕೊಂಡ ನಂತರ ಆತನ ಸೇವೆಗೆ ಸೇರಿ ಮಹತ್ವದ ಪಾತ್ರ ವಹಿಸಿದ. ನಂತರ ಹುಮಾಯೂನನನ್ನ ಸೋಲಿಸಿದ. ಶೇರ್ ಶಾ ಪಂಜಾಬ್, ಸಿಂಧ್, ಮುಲ್ತಾನ್, ಗ್ವಾಲಿಯರ್, ಮಾಳ್ವಾ, ರೈಸಿನ್ ದುರ್ಗಾ, ಮಾರ್ವಾಡ ಹಾಗೂ ಕಾಲಿಂಜರ್ ಇವುಗಳನ್ನು ವಶಪಡಿಸಿಕೊಂಡ. ಈತನ ಸಾಮ್ರಾಜ್ಯವು ಅಸ್ಸಾಂನಿಂದ ಹಿಡಿದು ಗುಜರಾತ್ ಮತ್ತು ಕಾಶ್ಮೀರಿಗಳನ್ನು ಹೊರತುಪಡಿಸಿ ಇಡೀ ಉತ್ತರ ಭಾರತದಾದ್ಯಂತ ವಿಸ್ತಾರವಾಗಿತ್ತು. ಇನ್ನು ಶೇರ್ಷಾನ ಆಡಳಿತ ವ್ಯವಸ್ಥೆಗೆ ಬಂದರೆ, ಅಲ್ಪಾವಧಿಯಲ್ಲಿ ಸುಮಾರು ಐದು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದಂತಹ ಶೇರ್ಷಾ ಸುಪ್ರಸಿದ್ಧವಾದಂತಹ ಮತ್ತು ಅರ್ಥಪೂರ್ಣವಾದಂತಹ ದಕ್ಷವಾದಂತಹ ಆಡಳಿತ ವ್ಯವಸ್ಥೆಯನ್ನ ಸಾಮ್ರಾಜ್ಯದಲ್ಲಿ ಒದಗಿಸಿದ. ಇವನ ಆದ್ಯತೆ ಆಡಳಿತ ವ್ಯವಸ್ಥೆಯನ್ನ ಬಿಗಿಗೊಳಿಸುವುದಾಗಿತ್ತು. ಶೇರ್ಷಾನು ಒಟ್ಟು ಆಡಳಿತದ ಮುಖ್ಯಸ್ಥನಾಗಿದ್ದ ಹಾಗೂ ಮಂತ್ರಿಮಂಡಲದ ಸಹಾಯದಿಂದ ದಕ್ಷ ಆಡಳಿತವನ್ನ ನಡೆಸುತ್ತಿದ್ದ. ರಾಜನು ಪೌರ ಹಾಗೂ ಸೈನಿಕ ಕ್ಷೇತ್ರಗಳ ಎರಡರ ಅಧಿಕಾರವನ್ನ ತನ್ನಲ್ಲಿಗೆ ಕೇಂದ್ರೀಕರಿಸಿಕೊಂಡಿದ್ದ. ಇಡೀ ಸಾಮ್ರಾಜ್ಯವನ್ನ ಸರ್ಕಾರಗಳನ್ನಾಗಿ, ನಂತರ ಸರ್ಕಾರಗಳನ್ನ ಪರಗಣಗಳನ್ನಾಗಿ ವಿಂಗಡಿಸಿದ್ದ. ಇವನ ಸೈನ್ಯದಲ್ಲಿ ಕಾಲ್ದಳ, ಅಶ್ವದಳ, ಪಿರಂಗಿದಳ, ಗಜದಳ ಇವುಗಳಿದ್ವು. ಅಶ್ವದಳ ಹೆಚ್ಚು ಪ್ರಬಲವಾಗಿತ್ತು ಈತನ ಸೇನೆಯಲ್ಲಿ. ಸೇನೆಯಲ್ಲಿ ಶಿಸ್ತು ಮೂಡಿಸುವ ಸಲುವಾಗಿ ಸೈನಿಕರ ಹಾಜರಾತಿ ಪುಸ್ತಕ, ಕುದುರೆಗಳಿಗೆ ಮುದ್ರೆ ಹಾಕುವಂತಹ ದಾಗ್ ಅನ್ನುವ ಪದ್ಧತಿಯನ್ನ ಶೇರ್ಷಾ ಆಡಳಿತದಲ್ಲಿ ಜಾರಿಗೆ ತಂದಿದ್ದ. ಸೈನ್ಯವನ್ನ ಅನೇಕ ಫೌಜುಗಳನ್ನಾಗಿ ವಿಂಗಡಿಸಿ ಅವುಗಳ ಮೇಲ್ವಿಚಾರಣೆಗೆ ಫೌಜುದಾರ ಅಂದ್ರೆ ಫೌಜುದಾರ ಅಂದ್ರೆ ದಳಪತಿ ಅಂತೇಳಿ ಕರಿತೀವಿ. ಆ ದಳಪತಿಯನ್ನ ಅಥವಾ ಫೌಜುದಾರನನ್ನ ನೇಮಿಸಿದ್ದ. ಸೈನ್ಯದ ಸಂಘಟನೆ, ಯುದ್ಧ ಸಾಮಗ್ರಿಗಳು ಮತ್ತು ಸೈನಿಕರ ಶಿಸ್ತಿನ ವಿಷಯದಲ್ಲಿ ಶೇರ್ಷಾ ಸ್ವತಃ ಆಸಕ್ತಿಯನ್ನು ವಹಿಸಿದ್ದ.
ತನ್ನ ಸಾಮ್ರಾಜ್ಯದಲ್ಲಿ ಬೇಸಾಯಕ್ಕೆ ಯೋಗ್ಯವಾದಂಥ ಭೂಮಿಯನ್ನ ಅಳತೆ ಮಾಡಿಸಿ ಕಂದಾಯವನ್ನ ನಿಗದಿ ಮಾಡ್ತಿದ್ದ. ಭೂಮಿಯನ್ನ ಅದರ ಫಲವತ್ತತೆಗೆ ಅನುಗುಣವಾಗಿ ಉತ್ತಮ, ಮಧ್ಯಮ ಹಾಗೂ ಕನಿಷ್ಠ ಎಂದು ಮೂರು ಭಾಗಗಳನ್ನಾಗಿ ವಿಂಗಡಿಸಿದ. ರೈತರು ತಮ್ಮ ಬೆಳೆಯ ಉತ್ಪಾದನೆಯ ಮೂರನೇ ಒಂದು ಭಾಗವನ್ನ ಭೂಕಂದಾಯವೆಂದು ಸರ್ಕಾರಕ್ಕೆ ನೀಡ್ತಿದ್ರು. ಈ ರೀತಿಯಾಗಿ ಕೃಷಿಯಲ್ಲಿ ಸುಧಾರಣೆಯನ್ನು ತಂದಿದ್ದ. ಶೇರ್ಷಾನು ನಿಕ್ಷ ನಿಷ್ಪಕ್ಷಪಾತವಾದಂತಹ ನ್ಯಾಯದಾನಕ್ಕೆ ಹೆಸರುವಾಸಿಯಾಗಿದ್ದ. ಸುಲ್ತಾನನೇ ಸಾಮ್ರಾಜ್ಯದ ಮುಖ್ಯ ನ್ಯಾಯಾಧೀಶನಾಗಿ ಅಂತಿಮ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತಿದ್ದ. ಪ್ರತಿ ಬುಧವಾರ ಸಾಯಂಕಾಲ ನ್ಯಾಯದಾನ ನೀಡಲು ದರ್ಬಾರನ್ನ ನಡೆಸುತ್ತಿದ್ದ. ಶೇರ್ಷಾ ದಾಮ್ ಎಂಬ ಹೊಸ ಬೆಳ್ಳಿಯ ರೂಪಾಯಿಯ ನಾಣ್ಯವನ್ನು ಜಾರಿಗೆ ತಂದ. ಈ ಬೆಳ್ಳಿ ನಾಣ್ಯದ ತೂಕ ನೂರ ಎಂಬತ್ತು ಗುಲಗಂಜಿ. ಇದನ್ನ ನಂತರದ ಎಲ್ಲ ಮೊಘಲ್ ದೊರೆಗಳು ಮುಂದುವರಿಸಿಕೊಂಡು ಬಂದರು. ರಾಜಮಾರ್ಗದ ಎರಡು ಬದಿಗೆ ನೆರಳು ನೀಡುವ ಮರಗಳನ್ನ ಹಾಗೂ ಸಾವಿರದ ಏಳುನೂರು ವಿಶ್ರಾಂತಿ ಗೃಹಗಳನ್ನ ಪ್ರವಾಸಿಗರಿಗೆ ನೆರವಾಗಲು ಶೇರ್ಷಾ ನಿರ್ಮಾಣವನ್ನು ಮಾಡಿದ್ದ. ಈ ರೀತಿಯಾಗಿ ಆಡಳಿತದಲ್ಲಿ ಸುಧಾರಣೆಯನ್ನು ತಂದಿದ್ದ ಶೇರ್ಷಾ. ನಂತರ ಅಕ್ಬರ್. ಮೊಘಲ್ ಅರಸರಲ್ಲಿಯೇ ಪ್ರಸಿದ್ಧನಾದಂತಹ ದೊರೆ ಅಕ್ಬರ್. ಈತ ಸಿಂಧ್ನ ಅಮರಕೋಟೆಯಲ್ಲಿ ಜನಿಸಿದ. ಈತನ ತಂದೆ ಹುಮಾಯೂನ್, ತಾಯಿ ಹಮೀದಾ ಬಾನು ಬೇಗಂ. ಅಧಿಕಾರಕ್ಕೆ ಬಂದಾಗ ಅಕ್ಬರನು ಹದಿಮೂರು ವರ್ಷದ ಬಾಲಕ ಆಗಿದ್ದರಿಂದ ಅವನ ಅವನ ಪೋಷಕನಾಗಿದ್ದಂಥ ಬೈರಾಮ್ ಖಾನ್ ರಾಜಪ್ರತಿನಿಧಿಯಾಗಿ ಆಳ್ವಿಕೆಯನ್ನು ನಡೆಸಿದ. ಅಕ್ಬರ್ ಅಧಿಕಾರಕ್ಕೆ ಬರುತ್ತಿದ್ದಂತೆ ಬಂಗಾಳದ ದೊರೆ ಮಹಮ್ಮದ್ ಶಾ ಅಬ್ದಾಲಿಯೋ ದಂಡನಾಯಕನಾದಂಥ ಹೇಮು ಮೊಘಲರನ್ನ ವಿರೋಧಿಸತೊಡಗಿದ. ಅಲ್ಲದೆ ದೆಹಲಿ ಹಾಗೂ ಆಗ್ರಾವನ್ನ ವಶಪಡಿಸಿಕೊಂಡ. ಹೀಗಾಗಿ ಹೇಮು ಮತ್ತು ಅಕ್ಬರನ ನಡುವೆ ಸಾಲಿವಾಹನ ಶಕೆ ಸಾವಿರದ ಐದುನೂರ ಐವತ್ತ ಆರರಲ್ಲಿ ಎರಡನೇ ಪಾಣಿಪಟ್ ಯುದ್ಧ ಸಂಭವಿಸಿತು. ಈ ಯುದ್ಧದಲ್ಲಿ ಬೈರಾಮ್ ಖಾನನ ನೆರವಿನಿಂದ ಅಕ್ಬರನಿಗೆ ಗೆಲುವು ಲಭಿಸಿತು.
ಅಕ್ಬರ್ ಸ್ವತಂತ್ರವಾಗಿ ಮಾಳ್ವಾ, ಚುನಾರ್, ಜೈಪುರ, ಗೊಂಡಾವನ, ಚಿತ್ತೂರ್, ರಣತಂಬೂರ್, ಕಾಲಿಂಜರ್, ಗುಜರಾತ್ಗಳನ್ನು ವಶಪಡಿಸಿಕೊಂಡ. ಯುದ್ಧಗಳಲ್ಲಿಯೇ ಹಳದಿಘಾಟ್ ಕದನ ಮಹತ್ವದ್ದು. ಚಿತ್ತೂರ್ನ ಅರಸ ರಾಣಾ ಉದಯ್ ಸಿಂಗನ ಮರಣದ ನಂತರ ಆತನ ಮಗ ರಾಣಾ ಪ್ರತಾಪ್ ಸಿಂಗ್ ರಾಜನಾದ. ಮೇವಾರದ ಬಹುಭಾಗ ಪ್ರತಾಪ್ ಸಿಂಗನ ಅಧೀನದಲ್ಲೇ ಇತ್ತು. ಇದರಿಂದ ಅಕ್ಬರ್ ತನ್ನ ದಂಡನಾಯಕನಾದಂತಹ ಮಾನ್ಸಿಂಗ್ ಮತ್ತು ಆಸಫ್ ಖಾನರ ನೇತೃತ್ವದಲ್ಲಿ ಸೈನ್ಯವನ್ನ ಪ್ರತಾಪ್ ಸಿಂಗನ ವಿರುದ್ಧ ಕಳಿಸಿದ. ಎರಡು ಸೈನ್ಯಗಳ ನಡುವೆ ಹಳದಿಘಾಟ್ ಎಂಬಲ್ಲಿ ನಡೆದಂತಹ ಯುದ್ಧದಲ್ಲಿ ಅಕ್ಬರನ ಸೇನೆ ಜಯವನ್ನು ಗಳಿಸಿತು. ನಂತರದಲ್ಲಿ ಬಿಹಾರ, ಬಂಗಾಳ, ಕಾಬೂಲ್, ಕಾಶ್ಮೀರ, ಸಿಂಧ್, ಒರಿಸ್ಸಾ, ಬಲೂಚಿಸ್ತಾನ, ಕಾಂಧಾರ್ ಹಾಗೂ ಅಹಮದ್ ನಗರಗಳನ್ನು ಅಕ್ಬರನು ಯಶಸ್ವಿಯಾಗಿ ವಶಪಡಿಸಿಕೊಂಡ. ಮತ್ತೆ ಮೊಘಲರು ಮಧ್ಯಯುಗದಲ್ಲಿ ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನ ಸಾಮ್ರಾಜ್ಯದ ಶಕ್ತಿಯಾಗಿ ಬೆಳೆಯಲು ದೃಢವಾದಂತಹ ತಳಹದಿಯನ್ನ ನಿರ್ಮಾಣ ಮಾಡಿದಂಥವನು ಅಕ್ಬರ್ ಮಹಾಶಯ. ಅಕ್ಬರನ ಧಾರ್ಮಿಕ ನೀತಿ. ಅಕ್ಬರ್ ತನ್ನ ತಾಯಿ ಶಿಕ್ಷಕರು ಹಾಗೂ ಸೂಫಿಗಳೊಂದಿಗಿನ ಒಡನಾಟದಿಂದಾಗಿ ಧಾರ್ಮಿಕ ಸಂಪ್ರದಾಯದ ಸಂಕೋಲೆಗಳನ್ನು ಕಿತ್ತೊಗೆದಿದ್ದ. ತನ್ನ ರಜಪೂತ ಪತ್ನಿಯರಿಗೆ ಅರಮನೆಯಲ್ಲಿಯೇ ದೇವತಾರಾಧನೆಗೆ ಅನುಮತಿಯನ್ನು ನೀಡಿದ. ವೈರಿ ರಾಜ್ಯದಲ್ಲಿನ ಸ್ತ್ರೀಯರು ಹಾಗೂ ಮಕ್ಕಳನ್ನ ಹಿಂಸಿಸಬಾರದು. ಯುದ್ಧ ಕಾಲದಲ್ಲಿ ಯುದ್ಧದಲ್ಲಿ ಭಾಗವಹಿಸಿದ ಹಿಂದೂಗಳನ್ನ ಬಂಧಿಸಬಾರದು, ಗುಲಾಮರನ್ನಾಗಿ ಮಾಡಕೂಡದು ಹಾಗೂ ಇಸ್ಲಾಮಿಗೆ ಮತಾಂತರ ಮಾಡಬಾರದು ಎಂಬ ಆಜ್ಞೆಗಳನ್ನು ಸಾಮ್ರಾಜ್ಯದಲ್ಲಿ ಹೊರಡಿಸಿದ. ಹಿಂದೂಗಳ ಮೇಲೆ ಇದ್ದಂತಹ ಜೆಸಿಯಾ ಎನ್ನುವಂತಹ ತಲೆಗಂದಾಯವನ್ನ ಅಕ್ಬರ್ ರದ್ದುಪಡಿಸಿದ್ದ. ಹಿಂದೂ ಧರ್ಮ ಗ್ರಂಥಗಳನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರವನ್ನು ಸಹ ಮಾಡಿದ. ತನಗೆ ಕಂಡಂತಹ ಅರ್ಹ ಹಿಂದೂಗಳಿಗೆ ಉನ್ನತ ಹುದ್ದೆಗಳನ್ನು ನೀಡಿದ್ದ. ಹನ್ನೆರಡು ಪ್ರಾಂತೀಯ ಅರ್ಥ ಸಚಿವರಲ್ಲಿ ಎಂಟು ಜನರು ಹಿಂದೂಗಳೇ ಆಗಿದ್ದರು. ಆ ಸ್ಥಾನದಲ್ಲಿ ರಾಖಿ, ದೀಪಾವಳಿ ಹಾಗೂ ಶಿವರಾತ್ರಿ ಮುಂತಾದ ಹಬ್ಬಗಳ ಆಚರಣೆಗೂ ಸಹ ಆದೇಶವನ್ನು ನೀಡಿದ್ದ. ಈ ರೀತಿಯಾಗಿ ಅನ್ಯ ಧರ್ಮ ಸಹಿಷ್ಣು ಅಕ್ಬರ್ ಮಹಾಶಯನಾಗಿದ್ದ.
ಅನ್ಯ ಧರ್ಮಗಳನ್ನ ತನ್ನ ಧರ್ಮದಂತೆ ಪ್ರೋತ್ಸಾಹವನ್ನು ನೀಡುತ್ತಿದ್ದ. ಆ ಧರ್ಮದ ಆಚರಣೆಗಳು, ಸಂಪ್ರದಾಯಗಳು, ನೀತಿ ನಿಯಮಗಳಿಗೆ ಅವನ ಸಾಮ್ರಾಜ್ಯದಲ್ಲಿ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದ. ಬೇರೆ ಧರ್ಮದವರನ್ನ ಹಿಂಸೆಯನ್ನು ಮಾಡುವುದಾಗಲಿ, ಅವರನ್ನ ಶೋಷಣೆ ಮಾಡುವುದಾಗಲಿ ಮಾಡ್ತಿರ್ಲಿಲ್ಲ. ಇಂತಹ ಒಂದು ಸರ್ವಧರ್ಮ ಸಮನ್ವಯತೆಯನ್ನ ಅಕ್ಬರ್ ನಡೆಸಿಕೊಂಡು ಬಂದಿದ್ದ. ನಂತರ ದೀನ್ ಇ ಇಲಾಹಿ. ಅಕ್ಬರ್ ಸಾವಿರದ ಐದುನೂರ ಎಂಬತ್ತ ಎರಡರಲ್ಲಿ ದೀನ್ ಇ ಇಲಾಹಿ ಅನ್ನುವಂತಹ ಹೊಸ ಪಂಥವನ್ನ ಸ್ಥಾಪನೆಯನ್ನು ಮಾಡ್ತಾರೆ. ಎಲ್ಲ ಧರ್ಮಗಳ ಉತ್ತಮ ಅಂಶಗಳು ಇದರಲ್ಲಿ ಸೇರಿದ್ವು. ಇಬಾದತ್ ಖಾನಾದಲ್ಲಿ ನಡೆಯುತ್ತಿದ್ದಂತಹ ಹಿಂದೂ, ಜೈನ, ಜೊರಾಸ್ಟ್ರಿಯನ್ ಹಾಗೂ ಕ್ರೈಸ್ತ ಧರ್ಮಗಳ ಧಾರ್ಮಿಕ ಚರ್ಚೆಗಳ ಅಂತಿಮ ಸಾರವಾಗಿ ಈ ಹೊಸ ಪಂಥ ರೂಪು ತಳೆಯಿತು. ಈ ಮೂಲಕ ಸಾಮ್ರಾಜ್ಯದ ಎಲ್ಲ ಜನರನ್ನು ಒಂದುಗೂಡಿಸುವುದು ಅವನ ಗುರಿಯಾಗಿತ್ತು. ಇದೊಂದು ಧಾರ್ಮಿಕ ಪಂಥವಾಗಿದ್ದು ಅಬುಲ್ ಫಲ್ ಫಜಲನು ಇದರ ಮುಖ್ಯ ರೂವಾರಿಯಾಗಿದ್ದ. ಈ ಪಂಥವು ಸಂಸ್ಕಾರ, ನಡವಳಿಕೆ ಹಾಗೂ ಏಕೇಶ್ವರವಾದದಲ್ಲಿ ನಂಬಿಕೆಯನ್ನ ಹೊಂದಿದ್ದಂಥ ಧರ್ಮ ಆಗಿತ್ತು. ನಂತರ ಅಕ್ಬರನ ಆಡಳಿತದ ಪದ್ಧತಿ. ಅಕ್ಬರ್ ಆಡಳಿತದ ಅನುಕೂಲಕ್ಕಾಗಿ ತನ್ನ ರಾಜ್ಯವನ್ನ ಕೇಂದ್ರ ಸರ್ಕಾರ, ಪ್ರಾಂತೀಯ ಸರ್ಕಾರ ಹಾಗೂ ಪರಗಣಗಳಾಗಿ ವಿಂಗಡಣೆಯನ್ನು ಮಾಡಿದ್ದ. ಅಕ್ಬರನು ಅರಸ, ಸೈನ್ಯದ ದಂಡನಾಯಕನಷ್ಟೇ ಅಲ್ಲದೆ ವಕಿ, ಕಾರ್ಯಾಂಗ ಹಾಗೂ ನ್ಯಾಯಾಂಗಗಳ ಮುಖ್ಯಸ್ಥನೂ ಆಗಿದ್ದ. ಅರಸನಿಗೆ ಆಡಳಿತದಲ್ಲಿ ನೆರವು ನೀಡಲು ವಕೀಲ್, ಮೀರ್ ಬಕ್ಷಿ, ಮುಖ್ಯ ಸದರ್, ಮುಖ್ಯ ಕಾಜಿ, ಮಹ್ ಮಹಸ್ತೀತ್ ಎಂಬ ಪ್ರಮುಖ ಮಂತ್ರಿಗಳಿದ್ದರು. ತನ್ನ ಸಾಮ್ರಾಜ್ಯವನ್ನು ಅನೇಕ ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿ ಅವುಗಳನ್ನು ಸುಬಾಗಳೆಂದು ಕರೆಯುತ್ತಿದ್ದ. ಇವುಗಳ ರಾಜಕೀಯ ಹಾಗೂ ಮಿಲಿಟರಿ ಕಾರ್ಯಗಳನ್ನು ಸುಬೇದಾರ ನೋಡಿಕೊಳ್ತಿದ್ದ. ದಿವಾನ್ ಬಕ್ಷಿ, ಸದರ್ ಕಾಜಿ, ಕೊತ್ವಾಲ್ ಮತ್ತು ವಕಿಯಾ ನವೀಸ್ ಮುಂತಾದವರು ಆಡಳಿತದ ಭಾಗವಾಗಿ ಇದ್ದರು. ಪ್ರತಿಯೊಂದು ಸರ್ಕಾರ, ಸರ್ಕಾರಗಳು ಅಂತಂದ್ರೆ ಜಿಲ್ಲೆಗಳು ಅಂತ ಕರಿತೀವಿ ಈಗ. ಪ್ರತಿಯೊಂದು ಸರ್ಕಾರಗಳನ್ನ ಫೌಜುದಾರರು ನೋಡ್ಕೊಳ್ತಿದ್ರು. ಅವರ ನೆರವಿಗೆ ಅಮಲ್ ಗುಜಾರ್ ಅಮಲ್ ಗುಜಾರ್, ಬಿ ಟಿಕ್ಷಿ ಬಿ ಟಿಕ್ವಿ, ಖಜಾಂದಾರ್ ಇದ್ರು. ಪರಗಣಗಳ ಆಡಳಿತವನ್ನ ಶಿಕದಾರ್, ಅಮೀರ್, ಪೋತ್ದಾರ್, ಕನುಂಗೋ ನೋಡಿಕೊಳ್ತಿದ್ರು. ಅಕ್ಬರನು ಸೈನ್ಯದಲ್ಲಿ ಅನೇಕ ಹಂತಗಳ ಹುದ್ದೆಗಳನ್ನ ಸೃಷ್ಟಿ ಮಾಡಿದ್ದ. ಉನ್ನತ ದರ್ಜೆಯನ್ನ ಮನ್ಸಬ್ ಎಂದು, ಅವುಗಳ ಮುಖ್ಯಸ್ಥರಿಗೆ ಮನ್ಸಬ್ದಾರರೆಂದು ಹೆಸರು ನೀಡಲಾಯಿತು. ಇವನ ಸೈನ್ಯದಲ್ಲಿ ಅಶ್ವದಳ, ಕಾಲ್ದಳ, ಪಿರಂಗಿದಳ ಮತ್ತೆ ಗಜದಳಗಳು ಇದ್ವು. ಕುದುರೆಗಳಿಗೆ ಮುದ್ರೆ ಹಾಕುವ ದಾಗ್ ಮಹಲಿ ಎಂಬ ಪ್ರತ್ಯೇಕವಾದಂತಹ ಇಲಾಖೆ ಇತ್ತು. ಈ ರೀತಿಯಾಗಿ ಸೈನಿಕ ವ್ಯವಸ್ಥೆಯಲ್ಲಿ ಸಹ ಅಕ್ಬರ್ ಸುಧಾರಣೆಯನ್ನು ತಂದಿದ್ದ. ತನ್ನ ಪೂರ್ವಿಕರು ಅನುಷ್ಠಾನಗೊಳಿಸಿದಂತಹ ಅನೇಕ ಪದ್ಧತಿಗಳನ್ನ, ಸೈನಿಕ ವ್ಯವಸ್ಥೆಗಳನ್ನ ತನ್ನ ಕಾಲದಲ್ಲೂ ಸಹ ಮುಂದುವರಿಸಿಕೊಂಡು ಹೋದ. ನಂತರ ಕಂದಾಯ ವ್ಯವಸ್ಥೆ. ಅಕ್ಬರನು ಜುಕ್ತಿ ಪದ್ಧತಿಯನ್ನ ಜಾರಿಗೆ ತಂದ. ಇದನ್ನ ಈತನ ಕಂದಾಯದ ಅಧಿಕಾರಿ ತೋದರಮಲ್ಲನ ಬಂದೋಬಸ್ತ್ ಪದ್ಧತಿ ಅಂತಲೇ ಕರೆಯಲಾಗುತ್ತೆ. ಈತ ಭೂಮಾಪನಕ್ಕಾಗಿ ಕಬ್ಬಿಣದ ಕೊಂಡಿಗಳುಳ್ಳ ಬಿದಿರಿನ ಅಳತೆಗೋಳನ್ನ ಬಳಸ್ತಿದ್ದ. ಭೂಮಿಯನ್ನ ಪಲೌಚ್, ಪರೌತಿ, ಚಾಚರ್ ಹಾಗೂ ಬಂಜರ್ ಎಂದು ವರ್ಗೀಕರಿಸಿದ್ರು. ಬಂಜರ್ ಭೂಮಿಯನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಪ್ರಕಾರದ ಭೂಮಿಯ ಫಲವತ್ತತೆಯನ್ನ ಆಧರಿಸಿ ಉತ್ತಮ, ಮಧ್ಯಮ ಮತ್ತು ಕನಿಷ್ಠ ಎಂದು ವಿಂಗಡಿಸಿದ್ರು. ಪ್ರತಿಯೊಬ್ಬ ರೈತನಿಗೂ ಪಟ್ಟಾ ವಿತರಿಸುವಣೆಯನ್ನ ಮಾಡ್ತಾರೆ. ಅಂದ್ರೆ ಪಾಣಿ, ಪಟ್ಟ ಅಂತ ನಾವೇನ್ ಕರಿತೀವಿ ಮಕ್ಕಳೇ, ಈಗಿನ ಒಂದು ಭೂ ಕಂದಾಯದ ದಾಖಲೆಗಳನ್ನ, ಭೂಮಿಯ ದಾಖಲೆಗಳನ್ನ ನಾವು ಪಾಣಿಗಳು, ಪಟ್ಟಾಗಳು ಅಂತ ಏನ್ ಕರಿತೀವಿ, ಈ ಪದ್ಧತಿಯನ್ನ ಅಕ್ಬರನ ಕಾಲದಲ್ಲೇ ಅನುಷ್ಠಾನಗೊಳಿಸಲಾಗಿತ್ತು. ಅಕ್ಬರನ ಕಾಲದಲ್ಲಿ ಪೊಲೀಸ್, ಇವರನ್ನ ಕೊತ್ವಾಲ ಅಂತ ಹೇಳಿ ಕರಿತಿದ್ವಿ. ಪೊಲೀಸ್ ವ್ಯವಸ್ಥೆ ಸುವ್ಯವಸ್ಥಿತವಾಗಿ ಜಾರಿಯಲ್ಲಿತ್ತು. ಪರಗಣಗಳಲ್ಲಿ ಪೊಲೀಸ್ ಠಾಣೆಗಳನ್ನ ತೆರೆಯುವ ಮೂಲಕ ಬಿಗಿ ಭದ್ರತೆಯನ್ನ ಒದಗಿಸಿದ್ದು ಅಕ್ಬರನ ವಿಶೇಷವಾದಂತಹ ಒಂದು ರಕ್ಷಣಾ ಕೆಲಸಗಳಲ್ಲಿ ಒಂದಾಗಿದೆ. ಇವನ ಕಾಲದಲ್ಲಿ ಕಲೆ ಮತ್ತೆ ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಅಪಾರವಾದಂತಹ ಪ್ರೋತ್ಸಾಹವನ್ನು ಅಕ್ಬರ್ ಮಹಾಶಯ ನೀಡಿದ್ದ.
ಕೇವಲ ದಿಗ್ವಿಜಯಿ, ಆಡಳಿತದ ನಿರ್ವಾಹಕ, ಸಮರ್ಥ ಸೇನಾನಿ ಆಗಿರದೆ ಅಕ್ಬರ್ ಮಹಾಶಯ ಕಲೆ, ವಾಸ್ತುಶಿಲ್ಪ, ಸಂಗೀತ ಕ್ಷೇತ್ರದಲ್ಲೂ ಸಹ ಅಪಾರವಾದಂತಹ ಆಸಕ್ತಿಯನ್ನು ಹೊಂದಿದ್ದು ಇವುಗಳಿಗೂ ಸಹ ಅಪಾರವಾದಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾನೆ. ಅಕ್ಬರನ ಕಾಲದ ಪ್ರಮುಖವಾದಂತಹ ಸ್ಮಾರಕಗಳು ಎಂದರೆ ಅಕ್ಬರಿ ಮಹಲ್, ಜಹಾಂಗೀರಿ ಮಹಲ್, ಹೊಸ ರಾಜಧಾನಿಯಾದಂಥ ಫತೇಪುರ್ ಸಿಕ್ರಿ, ನಂತರ ದಿವಾನ್ ಇ ಖಾಸ್, ಪಂಚಮಹಲ್, ಜೋಧಾಬಾಯಿ ಮಹಲ್, ಬೀರ್ಬಲ್ ಮಹಲ್, ಇಬಾದತ್ ಖಾನ, ಮಕ್ತಬಾ ಖಾನ, ದಪ್ತರ ಖಾನ ಮುಂತಾದವುಗಳು ಅಕ್ಬರನ ಕಾಲದಲ್ಲಿ ನಿರ್ಮಾಣವಾದಂಥ ಕೆಲವೊಂದು ಸ್ಮಾರಕಗಳಾಗಿವೆ. ಆನಂತರ ಅಕ್ಬರನ ಹಿರಿಯ ಮಗನಾದಂಥ ಜಹಾಂಗೀರನು ಉತ್ತಮ ಆಡಳಿತವನ್ನು ನಡೆಸಿದ. ಇವನು ಸಹ ಅಕ್ಬರ್ ರಜಪೂತ ರಾಜರೊಂದಿಗೆ ವೈಯಕ್ತಿಕ ಮತ್ತು ವೈವಾಹಿಕ ಸಂಬಂಧಗಳನ್ನು ಇರಿಸಿಕೊಂಡಿದ್ದ. ಮೇವಾಡದ ರಾಜನಿಗೆ ವಿಧಿಸಿದ್ದ ಕೆಲವು ನಿರ್ಬಂಧಗಳನ್ನು ಸಡಿಲಗೊಳಿಸಿದ. ಜಹಾಂಗೀರನೇ ನೇರವಾಗಿ ಯುದ್ಧದಲ್ಲಿ ಭಾಗವಹಿಸಿ ಸಾಲಿವಾಹನ ಶಕೆ ಸಾವಿರದ ಆರುನೂರ ಹದಿಮೂರರಲ್ಲಿ ಮೇವಾಡದ ರಾಣನನ್ನ ಸೋಲೊಪ್ಪಿಸಿಕೊಳ್ಳುವಂತೆ ಮಾಡಿದ್ದ. ಈತನ ನಂತರ ಈತನ ಮಗ ಶಹಜಾನ್ ದೆಹಲಿಯ ಸಿಂಹಾಸನವನ್ನೇರ್ತಾನೆ, ಈತ ಅಧಿಕಾರಕ್ಕೆ ಬರ್ತಾನೆ. ಇಷ್ಟು ಈ ಒಂದು ಬಾಬರ್, ಹುಮಾಯೂನ್, ಶೇರ್ಷಾ ಮತ್ತೆ ಅಕ್ಬರನ ಕಾಲದ ಮೊಘಲರ ಆಳ್ವಿಕೆ. ಮಕ್ಕಳೇ, ಈ ಅಧ್ಯಾಯದಲ್ಲಿ ನಾವು ಗಮನಿಸಬೇಕಾದಂಥ ವಿಷಯಗಳು ಅಂತಂದ್ರೆ ಮೊಘಲ್ ಸಂತತಿಯ ಸ್ಥಾಪಕರು, ಅವರ ಆಳ್ವಿಕೆ, ಇದನ್ನು ಗಮನಿಸಬೇಕಾದಂಥದ್ದು. ನಂತರ ಹುಮಾಯೂನ್, ಹುಮಾಯೂನನ ಆಳ್ವಿಕೆಯ ತರುವಾಯ ಬರುವಂಥದ್ದು ಶೇರ್ಷಾ. ಶೇರ್ಷಾ ತುಂಬ ಯಶಸ್ವಿ ರಾಜನಾಗಿದ್ದ. ಐದು ವರ್ಷದ ಅವಧಿಯಲ್ಲಿ ಆಡಳಿತದಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ತಂದ. ಅನೇಕ ಹೊಸ ಹೊಸ ಪದ್ಧತಿಗಳನ್ನು ಸಮಾಜಮುಖಿಯಾಗಿ ಪರಿಚಯಿಸಿದ. ಅವುಗಳನ್ನು ಯಶಸ್ವಿಯಾಗಿ ಅನುಷ್ಠಾನವನ್ನುಗೊಳಿಸಿದ. ರಾಜನಾಗಿ ಯಶಸ್ವಿಯಾದಂಥವನು ಶೇರ್ಷಾ. ಶೇರ್ಷಾನ ಮರಣದ ತರುವಾಯ ಹುಮಾಯೂನನ ಮಗವಾದ ಮಗನಾದಂಥ ಅಕ್ಬರ್ ಮೊಘಲ್ ಸಾಮ್ರಾಜ್ಯದ ರಾಜನಾಗ್ತಾನೆ. ಅಕ್ಬರ್ ಪ್ರಸಿದ್ಧನಾದಂಥವನು, ಜೊತೆಗೆ ಸಮಸ್ತವಾದಂತಹ ಮೊಘಲ್ ಸಾಮ್ರಾಜ್ಯದಲ್ಲಿ ಕೀರ್ತಿಪ್ರಾಯನಾದಂಥ. ಈತನ ಜನನ, ಅವನ ಆಡಳಿತ, ಆತನ ಧಾರ್ಮಿಕ ನೀತಿ, ಆತನ ಬಸವದಾದಂಥ ಧರ್ಮ ದೀನ್ ಇಲಾಹಿ, ಅಕ್ಬರನ ಆಡಳಿತ ಪದ್ಧತಿ, ಕಂದಾಯ ವ್ಯವಸ್ಥೆ ಇವುಗಳನ್ನೆಲ್ಲವನ್ನು ಸಹ ನಾವು ತಿಳ್ಕೊಂಡಿದ್ದೀವಿ. ಇಷ್ಟಿಲ್ಲಿ ಮುಂದಿನ ತರಗತಿಗಳಲ್ಲಿ ಈ ಅಧ್ಯಾಯದ ಮುಂದುವರೆದ ಭಾಗವನ್ನು ಅಭ್ಯಾಸವನ್ನು ಮಾಡೋಣ. ಧನ್ಯವಾದಗಳು.